ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 26ರ PROMO. ಅವಳ ಕೂದಲು ಅವನ ಬಾಯಿಗೆ, ಮುಖಕ್ಕೆ, ಕಣ್ಣಿಗೆಲ್ಲ ಮುತ್ತಿಕ್ಕಿದಾಗ ಅವನಿಗೆ ಇರಿಟೇಟ್ ಆಗಿ ಮುಖ ತಿರುಗಿಸಿಕೊಂಡ. ಥೂ, ಸ್ವಲ್ಪ ಸದರ ಕೊಟ್ರೆ ಮೈ ಮೇಲೆ ಹತ್ಕೊಂಡು ಬರ್ತಾಳಲ್ಲ ಈ ಹುಡುಗಿ. ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಹೊಡೆಯೋಣ ಅನ್ಕೊಂಡ್ರೆ ಇರಲಾರದೆ ಇರುವೆ ಬಿಟ್ಕೊಂಡ ಪರಿಸ್ಥಿತಿ ಆಯ್ತಲ್ಲ ನಂದು. ಮನದಲ್ಲೇ ಪರಿತಪಿಸಿಕೊಳ್ಳುತ್ತಿದ್ದಾನೆ ಭವಿಷ್. ಕೆಂಗಣ್ಣಿನಿಂದ ಅವರಿಬ್ಬರನ್ನು ದುರುಗುಟ್ಟಿ ನೋಡಿದಳು ಸುಪ್ತಾ. ಅವಳು ಅವನನ್ನು ನೋಡುವುದು, ಅವನು ಅವಳತ್ತ ನೋಡುವುದು ಏಕಕಾಲದಲ್ಲಿ ಆದಾಗ ಅವನ ತುಟಿಯಂಚಿನಲ್ಲಿ ತುಂಟ ಕಿರುನಗುವೊಂದು ಹಾದು ಹೋಯಿತು. ತಕ್ಷಣವೇ ಅವಳಿಂದ ದೃಷ್ಟಿ ತೆಗೆದವನ ಕೈಗಳು ತನ್ನ ಪಕ್ಕದಲ್ಲಿ ಕುಳಿತ ನಿಶಾಳ ನಡು ಬಳಸಿ ಮತ್ತೂ ಸಮೀಪಕ್ಕೆ ಎಳೆದಾಗ ಈಗಾಗಲೇ ಸುಡು ಬೆಂಕಿ ಬಿದ್ದಂತೆ ಉರಿಯುತ್ತಿರುವ ಸುಪ್ತಾಳ ಹೃದಯಕ್ಕೆ ಕುದಿಯುತ್ತಿದ್ದ ಉಪ್ಪು ನೀರು ಎರಚಿದಂತಾಯಿತು. ಥೂ, ಇವರಿಗೆ ರೊಮ್ಯಾನ್ಸ್ ಮಾಡೋಕೆ ಬೇರೆ ಜಾಗನೇ ಸಿಗ್ಲಿಲ್ವೇ? ತನ್ನ ಮುಂದೆ ಇಬ್ಬರು ಸರಸವಾಡುತ್ತಿರುವರಲ್ಲ, ಅದು ಮನೆಯಲ್ಲಿ ಕಟ್ಟಿಕೊಂಡ ಪತ್ನಿಯ ಮುಂದೆಯೇ ಎಷ್ಟು ಧೈರ್ಯ ಇವರಿಗೆ? ಹಾಗಂದುಕೊಂಡಾಗಲೇ ಕೂದ್ಲ್ಯಾಕೆ ಮುಖಕ್ಕೆ ಹಾಕೋತೀಯಾ ಎನ್ನುತ್ತಾ ಭವಿಷ್ ತನ್ನ ಎಡಗೈ ತೋರು ಬೆರಳಿನಿಂದ ಅವಳ ಮುಂಗುರುಳು ಸರಿಸಿ ಅವಳ ಕಿವಿಯತ್ತ ಬಾಗಿ ಪಿಸುದನಿಯಲ್ಲಿ ಅದೇನನ್ನೋ ಹೇಳಿದ. ತಕ್ಷಣವೇ ಅವಳು ಕಿಸಕ್ಕನೆ ನಕ್ಕಳು. ಸುಪ್ತಾಗೆ ಅದೇನೆಂದು ಕೇಳಿಸಲೇ ಇಲ್ಲ. ಅವರ ಆ ಸರಸವನ್ನು ನೋಡಲಾಗಲಿಲ್ಲ. ತನ್ನ ಮುಷ್ಟಿ ಬಿಗಿ ಮಾಡಿದ್ದಳು. ಇನ್ನೇನು ಅವರಿಬ್ಬರಿಗೂ ಚಚ್ಚಿಬಿಡಬೇಕು ಎನ್ನುವಷ್ಟು ಸಿಟ್ಟು ಬಂದಿತ್ತು ಹುಡುಗಿಗೆ. ಅವನು ಕುಳಿತಲ್ಲಿಂದಲೇ ಕಡೆಗಣ್ಣಿನಿಂದ ಅವಳತ್ತಲೇ ನೋಡುತ್ತಿದ್ದ. ಸಿಟ್ಟಿನಿಂದ ಕೆಂಪೇರಿದ ಮುಖ ನೋಡಿ ಒಳಗೊಳಗೆ ಖುಷಿಪಡುತ್ತಿದ್ದವನಿಗೆ ಎಲ್ಲ ತಾನಂದುಕೊಂಡಂತೆಯೇ ನಡೆಯುತ್ತಿದೆ, ತೃಪ್ತಿಯಾಗಿತ್ತು. ಅವನು ಮೀಸೆಯಡಿಯಲ್ಲಿ ನಕ್ಕಿದ್ದು ಅವಳಿಗೆ ಗೊತ್ತೇ ಆಗಲಿಲ್ಲ. ಪಾಪ ಹುಡುಗಿ ಮನದೊಳಗೆ ಕುರುಬುತ್ತಿದ್ದಾಳೆ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.